ಎಲ್ರಿಗೂ ನಮಸ್ಕಾರ. ಬಂದರು ಎಲ್ಲ ನನ್ನ ಪ್ರೆಸ್ ಫ್ರೆಂಡ್ಸ್ಗೆ, ಡಿಜಿಟಲ್ ಆಗಿರ್ಬೋದು, ಪ್ರಿಂಟ್ ಆಗಿರ್ಬೋದು, ಎಲ್ರಿಗೂ ನಮಸ್ಕಾರ. ತುಂಬ ಪ್ರಿಪೇರ್ ಆಗಿದ್ದೆ, ಏನು ಮಾತಾಡಬೇಕು ಗೊತ್ತಿಲ್ಲ. First of all, thank you Suribhai for gracing this event. Suribhai ನಂದು ಆಲ್ಮೋಸ್ಟ್ ಒಂದು ಡೆಕೆಡಿಂದ ಫ್ರೆಂಡ್ಸು. ಆ್ಯಂಡ್ I ನಾನು ಯಾವಾಗಲೂ ಸೂರಿಬಾಯ್ ಹೇಳ್ದೆ, ಸರ್ ಸೂರಿಬಾಯ್ ಬೇಗ ಡೈರೆಕ್ಟ್ ಮಾಡಿ, ಡೈರೆಕ್ಟ್ ಮಾಡಿ, ಡೈರೆಕ್ಟ್ ಮಾಡಿ, ಡೈರೆಕ್ಟ್ ಮಾಡಿ ಅಂತ. ಆ್ಯಂಡ್ I still remember ಆ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ no there was a issue. ಇದು ಆ ಎಲ್ಲ ಒತ್ತಡವನ್ನು ನೀವು ಮೈಂಡಲ್ಲಿ ಇಟ್ಕೊಂಡು the way you work for Bagheera and the result is awesome. ನಾನು ಮಾದೇಶ್ವರಕ್ಕೆ ಹೋಗಿದ್ದೆ ಸೂರಿಬಾಯ್, I enjoyed thoroughly and thank you for supporting. And special thanks to Srimurali sir. Sir, we both have a connection sir, struggle sir. I always you know in your absence I mention your name. ಅಂದರೆ ಒಂದು ಒಂದು ಪೀರಿಯಡಲ್ಲಿ ಮುರಳಿ ಸರ್ ಕತೆ ಆಗೋಯ್ತು, ಮುರಳಿ ಸರ್ ಅಷ್ಟೇ, ಮುರಳಿ ಇದೆಲ್ಲವೂ ಇತ್ತು. ಉಗ್ರಂ ಕೊಟ್ರಿ, ಯಾರ್ಯಾರು ಮಾತಾಡೋದು ಎಲ್ಲರೂ ಮನೆ ಕಡೆ ಕರೆಸ್ಕೊಟ್ರಿ ನೀವು. See, this this inspires us sir ನಿಜವಾಗ್ಲೂ. ಅಂದರೆ ಒಂದು ಅದೇ ಕಷ್ಟಪಡ್ತಿದ್ರೆ ದೇವ್ರು ಒಂದಿನ ಒಂದು ಫಲ ಸಿಗುತ್ತೆ ಅನ್ನೋದಕ್ಕೆ you have given. C, ನಮ್ಮಂಥವ್ರಿಗೆ ಅದು ಇನ್ಸ್ಪೈರ್. ನಾನು I still remember ಉಗ್ರಂನ ನಾನು ತುಂಬ ಪ್ರೌಡಾಗಿ ಹೈದರಾಬಾದಲ್ಲಿ ತೋರಿಸ್ತಿದ್ದೆ ನನ್ನ ಫ್ರೆಂಡ್ಸ್ಗೆ, ಏಯ್ ನೋಡ್ರ ನಮ್ಮ ಸಿನಿಮಾ ನೋಡಿ ಹೆಂಗೆ ಬಂದಿದೆ ನೋಡಿ, ನೋಡಿ ಮುರಳಿ ಸರ್ ಅಂತ. ಸೊ ನೀವು ಯುನೋ ಇಂಡಸ್ಟ್ರಿಯಲ್ಲಿ ಹೇಳ್ತಾರೆ ಒಬ್ರಿಗೊಬ್ರು ಸಪೋರ್ಟ್ ಇಲ್ಲ ಅಂತ. ನಿಜವಾಗ್ಲೂ ಅಕಿರಾ ಟೈಮಲ್ಲಿ ಬಂದು ಕೇಳಿದೆ ನಿಮ್ಮನ್ನು, you say you didn't say no. Vasu ಕೇಳಿದೆ, ರಾಮಾರ್ಜುನ ಕೇಳಿದೆ, ಈಗಲೂ ಮತ್ತೆ ಕೇಳಿದಾಗ you said ನಿನಗೋಸ್ಕರ ಬರ್ತೀನಿ, ನಿನಗೋಸ್ಕರ ಬರ್ತೀನಿ ಅಂದಾಗ it literally feels. ಎಲ್ಲರೂ ಹೇಳ್ತಾರೆ ಏನು anish ಗೆ ಅದೃಷ್ಟ ಅನ್ನೋದು, anish ತುಂಬ ಅದೃಷ್ಟವಂತ ಅಂತೀನಿ ನಾನು. Because this support, ಒಂದು ವಿಡಿಯೋ ಹಾಕಂಗಿಲ್ಲ, the comment will be ಗುರು ನೀನು ಗೆಲ್ತೀಯ ಗುರು, ನೀನು ಹೆದರ್ಬೇಡ ಗುರು. ನಾನು ಪ್ರೀ ರಿಲೀಸ್ ಇವೆಂಟ್ ಬರ್ತೀನಿ, ನನ್ನ ಪ್ರೆಸ್ ಫ್ರೆಂಡ್ಸು ಅಷ್ಟೇ, ಗುರು ಈ ಸರಿ ಹೊಡಿಬೇಕು ಗುರು, ಮೆಸೇಜಲ್ಲಿ ಗುರು ಸೆಂಚುರಿ ಹೊಡಿ ಗುರು, ಹೆಂಗಾಗ್ಬಿಡುತ್ತೆ ಗುರು, ನನಗೋಸ್ಕರ ಆಗಿರ್ಬೋದು ನನ್ನ ಫ್ರೆಂಡ್ಸ್ಗೋಸ್ಕರ ಈ ಸರಿ ಆ ಗೆಲುವು ಕೊಟ್ಬಿಡು ಅನ್ಸುತ್ತೆ ನನಗೆ. ಸೊ ಇದೆಲ್ಲವೂ ನಾನು ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. I think this the twelfth Friday facing, ಹನ್ನೆರಡನೇ ಸಿನಿಮಾ. ನಾನು ಅದನ್ನ ಎಲ್ಲರೂ ಹದಿನಾಲ್ಕು ವರ್ಷ ಆಯಿತು ಅಂತಾರೆ, ನನಗೇನು ನೆನಪೇ ಇಲ್ಲ. ಹನ್ನೆರಡನೇ ಫ್ರೈಡೇ ಫೇಸ್ ಮಾಡ್ತಿದ್ದೀನಿ. And this film will be remembered. ಪ್ರತಿ ಸರಿ anish ಡ್ಯಾನ್ಸ್ ಚೆನ್ನಾಗಿ ಮಾಡ್ದ, anish ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ದ, ಆ್ಯಕ್ಷನ್ ಸೀನ್ಸ್ ಚೆನ್ನಾಗಿ ಮಾಡ್ದ. ಈ ಸರಿ I want ಹಾಸನಲ್ಲಿ ಇಷ್ಟು ಕಲೆಕ್ಷನ್ ಆಯಿತು, ಮಂಗಳೂರಲ್ಲಿ ಇಷ್ಟು ಕಲೆಕ್ಷನ್ ಆಯಿತು, ಬೆಂಗಳೂರು ಇಷ್ಟು ಹೊಡೆದ, ಇದನ್ನ ನಾನು ನೋಡಬೇಕು. Because I I know ಇದು ಈ ಜರ್ನಿಯಲ್ಲಿ ಏನು ಕಲಿತೆ ಅಂದರೆ, ಒಂದು ಒಳ್ಳೆ ನಟ ಆಗಿರ್ಬೋದು, ಒಳ್ಳೆ ನಟ ಫ್ರೈಡೆ ಬಾಕ್ಸ್ ಆಫೀಸಲ್ಲಿ ಸೋತ್ರೆ ಅವ್ನು ಕೆಟ್ಟ ನಟನೆ. This is a very harsh reality industry ಇರೋದ್ರೆ ನಾನು ತಪ್ಪು ಅಂತ ಹೇಳಲ್ಲ. ಒಂದು ಸಾಮಾನ್ಯವಾಗಿರೋ ನಟನ ಬಾಕ್ಸ್ ಆಫೀಸ್ ಫ್ರೈಡೆ ಗೆದ್ರೆ ಅದು ಅದ್ಭುತ ಆಗುತ್ತೆ. ಆ್ಯಂಡ್ I don't know, ನಾನು ಎಲ್ಲರಿಗೂ ಹೇಳ್ತೀನಿ, anish First ಸಿನಿಮಾಲೇ ಗೆದ್ದ ಅಂತ ಹೇಳ್ತೀನಿ. Because because of the audience or ಏನೋ ನನಗೆ ಕೊಡ್ತಿರೋ ಪ್ರೀತಿನ ನನ್ನ ಸಕ್ಸಸ್ ಆಗಬೇಕು, ನನ್ನ ಸಕ್ಸಸ್. ಬೆಳಿಗ್ಗೆ ಟಿಫಿನ್ ಮಾಡ್ತಿದ್ದೆ ಸರ್ ಆರ್ ಆರ್ ನಗರದಲ್ಲಿ. ಸಮ್ಮನ್ ಕೇಮ್, ಸರ್ ನವಂಬರ್ ಇಪ್ಪತ್ತೆರಡಕ್ಕಲ್ವ ಸಿನಿಮಾ ರಿಲೀಸು? ಹೌದು ಅಂದೆ. ಸರ್ ನೀವು ಗೆಲ್ತೀರಾ ಸರ್, ನಿಮಗೋಸ್ಕರ ಮಾರ್ನಿಂಗ್ ಶೋ ನೋಡ್ತೀನಿ ಅಂದಾಗ ಲೈಕ್ what, ಇದಕ್ಕಿಂತ ಏನು ಬೇಕು, ಇದಕ್ಕಿಂತ ಏನು ಬೇಕು? ಏನೋ I am really touched and ಒಂದೊಂದು ಟೈಮ್ ಎಮೋಷ್ನಲ್ ಆಗ್ತೀನಿ because the team, ನನಗೆ ಇರುವಂಥ ಈ ಟೀಮ್ ಇಲ್ಲಾಂದರೆ ನನ್ನ ಪ್ರಶಾಂತ್ ತುಂಬ ಕ್ಲೆವರ್ ಪ್ರೊಡ್ಯೂಸರ್ ಅಣ್ಣ. ಬಟ್ ಎಂಥ ಕ್ಲೆವರ್ ಅಂದರೆ ಸರ್, ಅಣ್ಣ ಆದ ಕೂಡಲೇ ಪ್ರೊಡ್ಯೂಸ್ ಮಾಡಲ್ಲ, he will not produce. Gultoo ಮಾಡಿದಾಗೂ ಜೊತೆಲಿದ್ದ, ನನಗೆ ಮಾಡಿಲ್ಲ. ಸಾರ್ವಜನಿಕರು ನನಗೆ ಮಾಡಿಲ್ಲ. ಆರಾಮ್ ಅರವಿಂದ್ ಸರ್ ಗುರು ಇದು ಮಾಡ್ತೀನಿ ನಿನಗೆ, this will make a mark ಅಂತ. So very business man. Srikanth emotional, ಎಷ್ಟು ಎಮೋಷನಲ್ ಅಂದ್ರೆ ಒಂದೊಂದ್ಸರಿ ಅನ್ಸುತ್ತೆ ನನಗೆ ಯಾವ್ದಾದ್ರು ಹಿಂದಿನ ಜನ್ಮದಲ್ಲಿ ತಂದೆಯಾಗಿ ಹುಟ್ಟಿದ್ದ ಶ್ರೀಕಾಂತ್ ನನಗೆ. Literally sir, from Akira he's been with me. ಯಾರಿಗಾದ್ರೂ ಒಂದು ಫ್ರೆಂಡ್ ಅಂತ ಬೇಕಂದ್ರೆ ಶ್ರೀಕಾಂತ್ ತರ ಇರ್ಬೇಕನ್ಸುತ್ತೆ. The way he stands, ನಮ್ಮಪ್ಪ ಮೇಲೆ ನಿಲ್ಲೋದು ಅದು ಸ್ವಾರ್ಥ ಅವ್ರ ಮಗಗೋಸ್ಕರ. ಇವನು ಎಂಥ ಮ್ಯಾಡ್ ಫೆಲೋ ಅಂದ್ರೆ ನಿನಗೋಸ್ಕರ ನಿಲ್ತೀನಿ, ನಿನಗೂ ಎಷ್ಟೋ ಸರಿ ಹೇಳ್ತೀನಿ ಇನ್ನೊಂದು ಸಿನಿಮಾ ಮಾಡೋ ನೀನು, ಇನ್ನೊಂದು ಸಿನಿಮಾ ಮಾಡು ಬಾ ಅಂದ್ರೆ ಮಾಡಲ್ಲ. ನೀನು ಗೆಲ್ಲೋವರೆಗೂ ನಿನಗೆ ಮಾಡ್ತಿದ್ದೆ, ನೀನು ಗೆದ್ದಾದ್ಮೇಲೆ ಇನ್ನೊಂದು ಟ್ಯಾಲೆಂಟ್ ಪಿಕ್ ಮಾಡೋಣ, ಅವ್ರಿಗೆ ಸಿನಿಮಾ ಮಾಡ್ತಾ ಹೋಗೋಣ ಅಂತಾನೆ. So I am very much you know ಇದು ಇದೆಲ್ಲವೂ ನನ್ನ ಅದೃಷ್ಟ ಅನ್ಸುತ್ತೆ. ನಮ್ಮ ನಂದೀಶ ಇದ್ದಾನೆ, ನಿಂತ್ಕೊಳ್ಳೋ ಚಿನ್ನ, ಎಲ್ಲರೂ ನೋಡ್ಲಿ ನಿನ್ನ. ಅಕೀರೆಯಿಂದ ನಿಂತಿದ್ದಾನೆ ಸರ್. ಲೈನ್ ಲೈಟಿಂಗ್ ಡಿಪಾರ್ಟ್ಮೆಂಟು ನನ್ನ ಬಿಟ್ಟು ಹೋಗ್ತಾನೆ ಇಲ್ಲ. From Akira till this film in my set ಎಪ್ಪತ್ತು ಜನ ನನ್ನವರೇ. ನನ್ನ ಗೆಲುವಿಗಾಗಿ ನನ್ನ ಟ್ರ್ಯಾಕ್ ಕಂಟ್ರೋಲ್ ಆಗಿರ್ಬೋದು, ಲೈಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಇವ್ರು ಎಲ್ಲವೂ ನನ್ನ ಸುತ್ತ. ನಾನು ಎಲ್ಲೋ ನಾನು ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡ್ತೇನೆ, ನನ್ನ ಮನೆಗೆ ಹೋಗ್ಬಿಟ್ಟು ನಾನು ಶೂಟ್ ಮಾಡ್ತೇನೆ. ಇವ್ರು ಎಲ್ಲರೂ ಪ್ರತಿನಿತ್ಯ ಒಂದು ಆರು ಗಂಟೆಗೆ ಆಗೋದು, ಒಂದೊಂದ್ಸರಿ ಸೆವೆನ್ ಓ ಕ್ಲಾಕ್ ಆಗ್ಬಿಡುತ್ತೆ. ಅಣ್ಣ ನೀನು ಮಾಡು, ಫ್ರೇಮ್ ಚೆನ್ನಾಗಿ ಬರುತ್ತಾ, ನೀನು ಮಾಡು, ನೀನು ಮಾಡು, ನೀನು ಮಾಡು. ಸೊ ಈ support I think I am really blessed. And ತುಂಬ ಹೆಚ್ಚು ಟೈಮ್ ತೊಗೊತಿದ್ದೀನಿ, I don't know. Abhi ಬಗ್ಗೆ ಎರಡು ಮಾತು. Very talented guy. In the minute ನನಗೆ ಸಬ್ಜೆಕ್ಟ್ ಹೇಳ್ಕೊಂಡು ಹೇಳಿದೆ, irrespective of the result of Aaram Aravind Swamy, you won as a director, you won as a director, you will get offers. Murali sir ಇದ್ದಾರೆ, ಒಳ್ಳೆ ಸಬ್ಜೆಕ್ಟ್ ಹೇಳು. ಆ್ಯಂಡ್ ಅಗೈನ್ ಪ್ರಶಾಂತ್ ಅವ್ರು ಹೇಳ್ದಂಗೆ ಮಿಲನ ಅವರು ನನಗೆ, Milana is a very good artist, ಎಲ್ಲವೂ she has proved. Promotion ಟೈಮಲ್ಲಿ ತುಂಬ ಏನೋ the way she, ಎರಡು ಎರಡು ತಿಂಗಳಾಗಿದೆ ಅಷ್ಟೇ ಮಗು ಹುಟ್ಟಿ. ಆ್ಯಂಡ್ ತುಂಬ ಸೋಷಿಯಲ್ ಮೀಡಿಯಲ್ಲಿ ಕಮೆಂಟ್ಸ್ ಎಲ್ಲ ಹಾಕ್ತಿದ್ದಾರೆ, ಈ ಟೈಮಲ್ಲಿ ನೀವು ಪ್ರಮೋಷನ್ ಮಾಡಬಾರ್ದು. ಎರಡನ್ನೂ ನೀಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. She comes, she gives two interviews and she goes back, feed the ಬೇಬಿಗೆ feed ಮಾಡಿ ಮತ್ತೆ ಬರ್ತಾರೆ. No, hats off to you. ನಾನು ಪ್ರಶಾಂತ್ ಹೇಳಿದೆ ನಿನ್ನ ಜೊತೆ ಹತ್ತು ಸಿನಿಮಾ ಮಾಡಬೇಕು ಅಂತ. ಆ್ಯಂಡ್ ರಿತಿಕಾ, ಯೋ ರಿತಿಕಾ ಆ್ಯಕ್ಚುಲಿ ರಿತಿಕಾ ಕ್ಯಾರೆಕ್ಟರ್ ಎಲ್ಲರೂ ರಿಜೆಕ್ಟ್ ಮಾಡಿದ್ರು. ಒಂದು ಪದ ಡೈಲಾಗ್ ಇಲ್ಲ ಇಡೀ ಸಿನಿಮಾಲಿ. She's an also hero. ಮತ್ತೆ ನಡೆಯೋಕ್ಕಾಗಲ್ಲ, ಡಿಸೇಬಲ್ ಇರುತ್ತೆ. ಈ ಕ್ಯಾರೆಕ್ಟರ್ ಎಲ್ಲರೂ ರಿಜೆಕ್ಟ್ ಮಾಡ್ತಾ ರಿಜೆಕ್ಟ್ ಮಾಡ್ತಾ ಹೋದ್ರೆ ಮೇ ಬಿ ನಿನಗೆ ಬರ್ತಿತ್ತಮ್ಮ ಇದು. I think the character will be remembered. ಒಂದು ಪದ ಇಲ್ಲ ಅಂದ್ರೂ ಅದು ರಿಮೆಂಬರ್ ಆಗಿ ಉಳಿಯುತ್ತೆ. And Vicky and Gaurav sir, thank you, thank you. ಯಾರಾದರೂ ಮಿಸ್ ಮಾಡಿದ ಆ್ಯಂಡ್ ಟೆಕ್ನಿಷಿಯನ್ಸ್, Arjun Janya sir ಮೂರು ಸಾಂಗ್ಸ್ ಕೊಟ್ಟರು. ಅದೇ ಥರ ಆ, ಆನಂದ್ ರಾಜ ವಿಕ್ರಮ್ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಮ್ಮ ಎಡಿಟರ್ ಆಗಿರ್ಬೋದು, ಡಿ ಒ ಪಿ ಎಲ್ಲರೂ. ಯಾರಾದರೂ ಮಿಸ್ ಮಾಡಿದ್ರೆ ಕ್ಷಮೆ ಇರಲಿ. Thank you Murali sir.